ಏನೇ ಸೀತಾ, ನೀನು ಹೋಗ್ಲಿಲ್ವೇ ನಿಮ್ಮ ಅತ್ತಿಗೆ ಜೊತೆಗೆ ಆ ಗೌರಿರ್ ಮಂತಕ್ಕೆ ಅವ್ರ ಅತ್ತಿಗೆ ಊಟ ಕೊಟ್ಟು ಬರಕ್ಕೆ?
ಇಲ್ಲ ಕಣಮ್ಮ, ನಾನು ಹೋಗ್ಲಿಲ್ಲ. ಅದಕ್ಕೆ ಒಬ್ಬರೇ ಹೋದ್ರು ತಗೊಂಡು ಹ್ಮ್ ಕೊಟ್ಟು ಬರ್ತೀನಿ ಬಿಡು ಅಂತನ. ಅಯ್ಯೋ ಹೋಗಮ್ಮ, ಬೇಜಾರಾಗ್ತೈತೆ ನನ್ಗಂತೂ. ಸೂಜಿ ಮದುವೆ ಮಾಡ್ಕೊಂಡು ಹೋದ ಆಗಿಂದನ ಒಂಥರ ಬೇಜಾರು. ಹ್ಮ್
ಹೌದಾ? ಅಯ್ಯೋ, ಏನು ಮಾಡೋಕ್ಕಾಗುತ್ತೆ, ಇಷ್ಟು ದಿನ ಜೊತೆಗಿದ್ಲಲ್ಲ, ಮಾತಾಡ್ಕೊಂಡು ನೀನು ಉಪ್ಪಿನಕಾಯಿ ಮಾಡಕ್ಕೆ ಹೋಗ್ತಿದ್ದೆ, ಚೆನ್ನಾಗಿ ಮಾತಾಡ್ಕೊಂಡು ಕೆಲಸ ಮಾಡ್ತಿದ್ದೆ. ಈಗ ಬೇಜಾರು ಅವಳಿಲ್ವಲ್ಲ, ಅದಕ್ಕೇನೆ. ಹ್ಞೂ ಹೋಗ್ಲಿ ಬಿಡು ಒಂದು ಸ್ವಲ್ಪ ದಿನ, ಆಮೇಲೆ ನಿನಗೆ ಹೊಂದಿಕೆ ಆಗುತ್ತೆ. ಹಾಂ.
ಕರ್ಣ ಎಲ್ಗೋದ್ನಮ್ಮ?
ಅವನು ಅಲ್ಲೆಲ್ಲ ಹುಡುಗರ ಜೊತೆಗೆ ಆಟ ಆಡಕ್ಕೆ ಹೋದ್ನೇನೋ. ಹ್ಞೂ ನಿಮ್ಮ ಅತ್ತಿಗೆ ಹೋಗಿ ಅಲ್ಲಿ ಏಟೋ ತಾತಮ್ಮ ಇನ್ನೂ ಬರ್ಲಿಲ್ಲಮ್ಮ, ಯಾಕನ? ಹೋಗಿ ಕರ್ಕೊಂಡನ ಬರಕ್ಕಿಲ್ಲಿ. ಹಾಂ, ಹೊಲ್ದಕ್ಕೆ ಹೋಗ್ಬೇಕಾಗಿತ್ತು ಹತ್ತಿ ಬಿಡ್ಸಕ್ಕೆ ಅಂತ ಅಂತಿದ್ಲು.
ಇನ್ನೂ ಬಂದಿಲ್ವಾ? ಅಯ್ಯೋ ಬರ್ತಾರೆ ಬಿಡಮ್ಮ, ಯಾರು ಹೋಗ್ತಾರೆ ಅಷ್ಟು ದೂರನ? ದೂರ ಐತೆ ಅವ್ರ ಮನೆ. ಹಾ ಹೋಗು, ನಾನು ಹೋಗಲ್ಲಮ್ಮ, ಬರ್ತಾರೆ ಬಿಡು ಇನ್ನು ಸ್ವಲ್ಪ ಹೊತ್ತು. ಛೇ, ಈ ಕಾಲದಾಗೆ ಯಾರಿಗೂ ಸಹಾಯ ಮಾಡಬಾರ್ದು. ಹ್ಮ್ ಸಹಾಯ ಮಾಡಿದ್ರೆ ಅದು ನಮ್ಗೆ ಮೂಲ ಆಗುತ್ತಂತೆ. ಏನೋ ಪಾಪ ಮನೆಗೆ ಯಾರು ಇಲ್ವಲ್ಲ, ಹುಷಾರಿಲ್ಲ ಅಂತ ಹೇಳಿ ನಾವು ಸಹಾಯ ಮಾಡಕ್ ಹೋದ್ರೆ ನನ್ನೇ ಬಾಯಿಗೆ ಬಂದಂಗೆ ಅಂತಾಳೆ.
ಓ, ಬಂದೆ ನಮ್ಮ ಜಿಲೇಬಿ ಬಂದ, ಊಟ ಕೊಟ್ಟು ಬಂದ? ಹಾ, ಹುಷಾರಾಗಿದ್ದಲ್ ತಾನೆ ಗಿರಿಯಮ್ಮ?
ಅವ್ರಿಗೇನು ಆಗಿಲ್ಲ ಅತ್ತೆ, ಈಗ ಹುಷಾರಾಗಿದ್ದಾರೆ. ಹಾ ಮಾತ್ರೆ ಎಲ್ಲ ತಂದ್ಕೊಟ್ಟಿದ್ವಲ್ಲ, ಊಟ ಗೀಟ ಮಾಡಿ ಚೆನ್ನಾಗಿದ್ದಾರೆ ಇವಾಗ, ಏನು ತೊಂದರೆ ಇಲ್ಲ.
ಹೌದಾ, ಸದ್ಯ ಬಿಡಮ್ಮ. ಹಾ ಚೆನ್ನಾಗಿದ್ದಾಳಲ್ಲ ಅಷ್ಟೇ ಸಾಕು ನನಗೆ. ಅವಳು ನೋಡಿದಾಗ ಏನಾಗ್ತಾಳೋ ಏನೋ ಅಂತ ಅನ್ನಿಸ್ಬಿಟ್ಟಿತ್ತು. ಹಾ.
ಅದಕ್ಕೆ ಅದಕ್ಕೆ ನೀವ್ಯಾಕೆ ಮಕ ಒಂಥರ ಮಾಡ್ಕೊಂಡಿದ್ದೀರಾ? ಯಾರನ್ನೋ ಬೈಕೊಂಡ್ ಬರ್ತಾ ಇದ್ದಂಗಿದ್ರಿ, ಏನಾಯ್ತು ಅದಕ್ಕೆ? ಹಾ, ಅವ್ರು ಬಂದ್ರ? ಗೌರಿ ಗೌರಿ ಅಕ್ಕನು ಮತ್ತೆ ಚಂದ್ರಣ್ಣನು? ಅವಳೇ ಬಂದಿದ್ದಾಳಲ್ಲ. ಅಲ್ಲ, ಅತ್ತೆಗೆ ಹುಷಾರಿಲ್ಲ ಅಂತಂದ್ರು ಎಲ್ಲ ಗಂಡನ್ ಕರ್ಕೊಂಡು ಎಲ್ಲೋ ಸುತ್ತಾಡಕ್ ಹೋಗ್ಬಿಟ್ಟು ಈಗ ಬಂದ್ಬಿಟ್ಟು ನಾನೇನೋ ಕಷ್ಟದಾಗಿರೋರ್ಗೆ ಸಹಾಯ ಮಾಡಕ್ಕಂತ ಹೇಳಿ ಹೋದ್ರೆ ನನ್ನೇ ಬಾಯಿಗೆ ಬಂದಂಗೆ ಅಂತಾಳೆ ಆ ಗೌರಿ. ಹಾ ಅದಕ್ಕೇನೆ ನನಗೂ ಸಿಟ್ಟು ಬಂತು. ಏನ್ ಮಾಡ್ತೀಯ, ಅಲ್ಲೇನು ಮಾತಾಡ್ಲಿಲ್ಲ, ಅಲ್ಲೇನು ಮಾತಾಡೋದ್ ಬೇಡ, ಸುಮ್ಮನೆ ನನ್ನಿಂದ ಅವ್ರು ಯಾಕೆ ಜಗಳ ಆಡೋದು ಅಂತ ಹೇಳಿ ಏನು ಮಾತಾಡದೆ ಅದೇ ಬಂದೆ. ಹ್ಮ್
ಹೌದೇನಮ್ಮ, ಗೌರಿನೂ ಆ, ಗೌರಿ ಗಂಡನು ಬಂದ್ರ? ಆ, ಅಲ್ಲೆಲ್ಲ ಹೋಗಿದ್ರಂತ ಸುತ್ತಾಡಕ್ಕೆ? ಹಾ, ಯಾವಾಗ ಬಂದ್ರು?
ನಾನು ಅಲ್ಲೇ ಇದ್ದತ್ತೆ, ಊಟ ಎಲ್ಲ ಮಾಡಿಸಿ ಮಾತ್ರೆ ನುಂಗ್ಸಿ ಇನ್ನೇನು ಮನೆ ಕಳ್ರಿ ಅಂತೇಳಿ ಹೇಳಿ ಬರೋಣ ಅಂತ ಹೊರಟೆ. ಅಷ್ಟರೊಳಗೆ ಬಂದ್ರು ಅವರು. ಹಾ ನಾನು ಅಲ್ಲಿರೋದು ನೋಡಿ ಗೌರಿ ಹಂಗೇನೆ ನನ್ನ ಮೇಲೆ ರೇಗಾಡ್ಬಿಟ್ಲು, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ, ಮನೆ ಹಾಳು ಮಾಡಕ್ ಬಂದಿದ್ಯಾ, ಹಂಗೆ ಹಿಂಗೆ ಅಂತಾನ ಬಾಯಿಗೆ ಬಂದಂಗೆ ಮಾತಾಡಿದ್ಲು ಕಣತೆ. ಹಾ ಹೌದಾ, ಅದಕ್ಕೆ ಹೇಳ್ಬೇಕಾಗಿತ್ತು. ಎಲ್ಲ ಹುಷಾರಿಲ್ದೇ ಇರೋರ್ನ ಬಿಟ್ಟು ಹೋಗಿದ್ದೀರಲ್ಲ, ನೋಡ್ಕೊಂಬರ ಯಾರು, ನಾವಿಲ್ಲ ಅಂತಂದ್ರೆ ಅವರು ಸತ್ತ ಹೋಗ್ತಾ ಇದ್ರು ಇಷ್ಟೊತ್ತಿಗೆ ನೀವು ಬರೋ ಅಷ್ಟರಲ್ಲಿ ಅಂತ ಹೇಳ್ಬೇಕಾಗಿತ್ತು. ಆ ಚಂದ್ರನಿಗೆ ಹೇಳ್ಬೇಕಾಗಿತ್ತು. ಗೌರಿ ಅಕ್ಕ ತುಂಬಾ ಕೊಬ್ಬು ಅಲ್ಲ, ನಮ್ಮನೆಯಿಂದ ಹೋಗಿರೋದಲ್ದೇನೆ ಈಗ ನೋಡಿ ಎಲ್ಲ ನೋಡ್ಕ ಒಳ್ಳೇದ್ ಮಾಡಿದ್ರೆ ಹಿಂಗೆ ಮತ್ತೀಗ. ಹ್ಮ್ ಅದಕ್ಕೆ ಯಾರಿಗೂ ಒಳ್ಳೇದ್ ಮಾಡಬಾರ್ದು ಅಂತ ಹೇಳೋದು.
ಅಯ್ಯೋ ಸುಮ್ಮನಿರಮ್ಮ ಸೀತಾ, ಆ ಗೌರಿ ಹಂಗೆ ಮಾತಾಡಾಳೆ ಅಂತ ಹೇಳಿ ಆ ಆ ಗಿರಿಯಮ್ಮ ಚೆನ್ನಾಗಿಲ್ದೆ ಹೇಳೋಣ ನೋಡ್ಕೊಂಡ್ ನಂಗೆ ಹಂಗೆ ಸುಮ್ಮನೆ ಬಿಟ್ಟಿದ್ರೆ ಇಟ್ಟೊತ್ತಿಗೆ ಏನನ ಒಂದು ಗತಿ ಆಗಿದ್ರೆ ಯಾರು ಆಗೋದು? ಹಾ ಸುಮ್ಮನಿರು, ಚೆನ್ನಾಗಿಲ್ದಿದ್ರು ಸಾಯ್ತಾರೆ ಅಂದ್ರೆ ನೋಡ್ಕೋಬೇಕು. ಹಾ ಯಾರ ಮೇಲೆ ದ್ವೇಷಕ್ಕೆ ಇನ್ನೊಬ್ರನ್ನ ಸಾಯಕ್ ಬಿಡಬಾರ್ದು. ಸುಮ್ಮನಿರಮ್ಮ ಸೀತಾ, ಹಂಗೆ ಮಾತಾಡಬಾರ್ದು. ಜಿಲೇಬಿ ಅವಳೇನಾದ್ರೂ ಅಂತಂಬ್ಲಿ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ಹಾ ಅವಳಿಗೆ ಇನ್ನ ಬುದ್ಧಿ ಬಂದಿಲ್ಲ, ಇಷ್ಟೆಲ್ಲ ಅನುಭವಿಸಿ ಇನ್ನೊಬ್ರನ್ನ ಮದ್ವೆ ಆಗಿ ಇನ್ನೊಂದ್ ಮನೆ ಬೆಳಗಕ್ ಹೋಗಿದ್ರು ಅವಳಿಗಂತೂ ಬುದ್ಧಿ ಬಂದಿರಂಗ್ ಕಾಣಲ್ಲ. ಸದ್ಯದಲ್ಲೇನೆ ಅಲ್ಲೂ ಅವಳಿಗೆ ಸರಿಯಾಗಿ ಪೂಜೆ ಆಗ್ತೈತೆ, ಸುಮ್ಮನಿರು. ಹಾ ನೀನೇನು ಅವಳಂದ್ಲು ಅಂತೇಳಿ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಒಳ್ಳೆ ಕೆಲಸ ಮಾಡಿದ್ಮೇಲೆ ಒಳ್ಳೇದಾಗೆ ಆಗುತ್ತೆ, ಏನು ಯೋಚನೆ ಮಾಡ್ಬೇಡ, ಸುಮ್ಮನಿರು. ಅವಳು ಬೈದ್ಲು ಅಂತಾನ ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀಯ?
ಅಲ್ಲ ನೋಡತ್ತೆ, ನಾನು ಈ ಮನೆಗೆ ಅವಳನ್ನ ಎಲ್ಲ ಅವಳ ಬಗ್ಗೆ ಎಲ್ಲ ಇಲ್ದೇ ಇರೋದೆಲ್ಲ ನಿಮ್ಗೂ ನನ್ನ ಗಂಡಗೂ ಎಲ್ಲ ಚಾಡಿ ಹೇಳ್ಕೊಟ್ಟು ಈ ಮನೆ ಬಿಟ್ಟು ಓಡಿಸಿದ್ದಂತೆ. ಈಗ ಆ ಮನೆಗೆ ನನ್ನ ಅತ್ತೆಗೆ ಎಲ್ಲ ನಾ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟು ಈ ಮನೆಯಿಂದನೂ ನನ್ನ ಓಡ್ಸಕ್ ಬಂದಿದ್ದೀನಿ, ಜಗಳ ತಂದಿಕ್ಕಕ್ ಬಂದಿದ್ದೀಯ, ಹಂಗೆ ಹಿಂಗೆ ಅಂತ ಮಾತಾಡ್ತಲ್ಲ ಅತ್ತೆ ಅಳ್ಳತ್ತೆ ಆ ಗೌರಿ. ಹಾ, ನಾನೇನ್ ಅಂತವಳ, ಅವಳಾಗಿ ಅವಳ ಸಂಸಾರನ ಹಾಳು ಮಾಡ್ಕೊಂಡು ಬೀದಿಗೆ ಬಿದ್ದಿದ್ಲು. ಹಾ, ಈಗ ಹೆಂಗೋ ಒಂದ್ ಬಾಳ್ ಕೊಟ್ಟಿದ್ದಾರೆ ಆ ಚಂದ್ರಣ್ಣ ಮದ್ವೆ ಆಗ್ಬಿಟ್ಟು. ಅಂತದ್ರಲ್ಲಿ ಅವ್ರ ಅಮ್ಮನ್ ಚೆನ್ನಾಗಿ ನೋಡ್ಕೊಂಬದ್ಬಿಟ್ಟು ಸುತ್ತಾಡಕ್ ಹೋಗಿರೋಳು ಇವಳು. ಈ ಇವಳು ನೋಡಿ ಹೆಂಗ್ ಮಾತಾಡ್ತಾಳೆ. ಹಾ, ಅಯ್ಯೋ ಹೋಗ್ಲಿ ಬಿಡಿ ಅದ್ಗೆ, ಅದೇನೋ ಹೇಳ್ತಾರಲ್ಲ ನಾಯಿ ಬಾಲ ಡೊಂಕು ಅಂತಾನ, ಹಂಗೆ ಅವರು ಅಂತಾರ, ಬದ್ಲಾಗಲ್ಲ ಅವರು. ಅವ್ರೊಂದಿಕ್ಕೆಲ್ಲ ನೀವು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಹಾ, ಅದರಿಂದ ನಿಮ್ಗೇನು ಆಗಲ್ಲ, ಸುಮ್ಮನೆ ಇರಿ. ಹಾ, ಅಲ್ಲ ಈಗ್ಲಾದ್ರೂ ನಾವು ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿ ಇರ್ತಾಳೆ ಗೌರಿ ಅಂತ ನಾನು ಅನ್ಕೊಂಡ್ರೆ ಈಗ್ಲೂ ಅವಳ ಬುದ್ಧಿನೇ ಬಿಡಲ್ವಲ್ಲ. ಹಾ, ಹಿಂಗಾದ್ರೆ ಅಲ್ಲೂ ಸಂಸಾರ ಹಾಳು ಮಾಡ್ಕೊಂತಾಳೆ ಅಷ್ಟೇ ಗೌರಿ. ಹಾ,
ಹಾಳು ಮಾಡ್ಕೊಂಡ್ರೆ ಯಾರೇನ್ ಮಾಡಕ್ಕಾಗುತ್ತೆ ಹೇಳು? ಹಾ, ಅವಳಿಗೆ ಎಷ್ಟು ಹೇಳಿರು ಅಷ್ಟೇನೆ, ಯಾರ ಮಾತು ಕೇಳಲ್ಲ. ಹಾ, ಕೊನೆಗೆ ತಪ್ಪಾಯ್ತು ಅಂತ ಕಣ್ಣೀರ್ ಹಾಕ್ತಾಳೆ, ತಿರ್ಗಾ ಅದೇ ಬುದ್ಧಿನೇ ಅವಳದು. ಹಾ, ನಾನು ಗಿರಿಯಮ್ಮಗೆ ಬಡ್ಕಂಡೆ ಬೇಡ ಅಂತಾನ. ಹಾ, ನೀವೇನೇ ಅವಳನ್ನ ನೋಡ್ಕೊಂಡಿಲ್ಲ, ಮಕ್ಕಳಾಗಿಲ್ಲ ಅಂತಾನ ಅವಳನ್ನ ಮನೆಯಿಂದ ಹೊರಗೆ ಹಾಕಿದ್ರೆ ಹಂಗೆ ಹಿಂಗೆ ಅಂತ ಅಂತಿಲ್ಲ ಗಿರಿಯಮ್ಮ. ಈಗ ಗೊತ್ತಾಗ್ತೈತಿ ಆ ಗೌರಿ ಬುದ್ಧಿ ಎಂತದ್ದು ಅಂತಾನ, ನಾವ್ ಯಾಕೆ ಮನೆ ಬಿಟ್ಟು ಕಳ್ಸಿದ್ವಿ ಅಂತಾನ. ಹೋಗ್ಲಿ ಬಿಡು, ನಾವು ಒಬ್ರಿಗೆ ಒಳ್ಳೇದ್ ಮಾಡಿದ್ರೆ ನಮ್ಗೆ ಯಾವ ರೀತಿ ಇಲ್ಲಾದ್ರ ದೇವ್ರು ಒಳ್ಳೇದ್ ಮಾಡ್ತಾನೆ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ.
ಸರಿ ಅತ್ತೆ ಆಯ್ತು. ಕರ್ಣ ಎಲ್ಲಿ? ಅವನು ಯಾರ ಜೊತೆ ಆಟ ಆಡಕ್ ಹೋಗಿದಾನಂತೆ ಅದಕ್ಕೆ. ಹಾ, ಹೌದಾ? ಸರಿ ಆಯ್ತು, ಊಟ ಮಾಡೋದ್ನೇನತ್ತೆ?
ಹ್ಞೂ, ಉಂಬಕ್ಕಿಕ್ಕಿದ್ದೆ, ಅವನೇ ತಗೊಂಡು ಉಣ್ಣಮ್ಮ, ಉಂಡು ಹೋದ ಆಟ ಆಡಕ್ ಹೋಗ್ತೀನಿ ಕಣಜ್ಜಿ ಅಂದ, ಹೋಗಿ ಜಲ್ದಿ ಬಾರಪ್ಪ ಅಂತ ಹೇಳ್ ಕಳಿಸ್ದೆ. ಹಾ
ಅದಕ್ಕೆ ಅದಕ್ಕೆ ನನಗೆ ಬೇಜಾರಾಗ್ತೈತೆ ಕಣಕ್ಕೆ. ಅಯ್ಯೋ ಸೂಜಿ ಇಲ್ದಿಕ್ಕು ಅದಕ್ಕೂ ಎಷ್ಟು ಬೇಜಾರಾಗ್ತೈತೆ ಅಲ್ಲ. ಹೌದಾ, ಸರಿ ಆಯ್ತು ಬಿಡು, ಬೇಜಾರಾಗದೆ ಇರೋದಕ್ಕೆ ನಾನೊಂದು ಉಪಾಯ ಹೇಳ್ತೀನಿ, ಹಂಗೆ ಮಾಡಿದ್ರೆ ಎಲ್ಲ ಸರಿ ಆಗುತ್ತೆ. ಉಪಾಯನಾ? ಏನದಕ್ಕೆ ಅದು? ಏನೂ ಇಲ್ಲ, ಸೂಜಿ ಮದುವೆ ಆಗಿರೋ ಊರಲ್ಲೇನೆ ಒಂದ್ ಒಳ್ಳೆ ಗಂಡು ನೋಡಿ ನಿನ್ನನ್ನು ಅದೇ ಊರಿಗೆ ಮದುವೆ ಮಾಡ್ಕೊಡೋಣ. ಹ್ಮ್, ಅವಾಗ ಬೇಜಾರೆಲ್ಲ ಹೋಗುತ್ತೆ. ಹ್ಮ್ ಅತ್ತೆ, ಸೀತನ್ ಮದುವೆ ಬಗ್ಗೆ ಯೋಚನೆ ಮಾಡಿದಿರೋ ಇಲ್ವೋ? ಅಯ್ಯೋ ಹೋಗಿ ಅದಕ್ಕೆ, ಸುಮ್ಮನೆ ನೀವು ರೇಗಿಸ್ಬೇಡಿ. ನನಗೆ ಯಾಕೆ ಇವಾಗ ಇಷ್ಟು ಬೇಗ ಮದುವೆ? ಪರವಾಗಿಲ್ಲ ಬಿಡ್ರಿ, ನನ್ಗೇನು ಬೇಜಾರೇನು ಇಲ್ಲ. ಸ್ವಲ್ಪ ದಿನ ಹೋದ್ರೆ ನನಗೆ ಅಡ್ಜಸ್ಟ್ ಆಗುತ್ತೆ. ಹಾ, ಅದೇ ಇವಾಗ ಹೊಸ್ತಾಗಲ್ವಾ, ಮೊನ್ನೆ ಇನ್ನೂ ಹೋಗಿದ್ದಾಳೆ, ಅದಕ್ಕೆ ಬೇಜಾರು ಅನ್ನಿಸ್ತಿತ್ತು. ಏನಾದ್ರೂ ಕೆಲ್ಸಕ್ಕೆ ಹೋದ್ರೆ ಬೇಜಾರಾಗಲ್ಲ, ಏನೂ ಆಗಲ್ಲ. ಹ್ಮ್
ಸರಿಯಾಗಿ ಹೇಳಿದೆ ಕಣಮ್ಮ ಜಿಲೇಬಿ, ನಮ್ಮ ಸೀತನ್ಗೂ ಒಂದು ಒಳ್ಳೆ ಗಂಡು ನೋಡಿ ಮದುವೆ ಮಾಡಬೇಕು. ಹಾಂ, ಅವಳಿಗೂ ಸೂಜಿ ಊರಿಗೆ ಮದುವೆ ಆಗಿ ಹೋಗ್ಬೇಕು ಅಂತ ಆಸೆ ಅಂತೆ. ನಾನು ಸೂಜಿನೂ ಮಾತಾಡ್ಕೊಂಡಿದ್ವಿ, ಸೂಜಿ ಅಲ್ಲೇ ಒಂದು ಗಂಡು ನೋಡ್ತೀನಿ, ಮದುವೆ ಆಗಿ ಇಲ್ಲಿಗೆ ಬರುವಂತೆ ಅಂತ ಹೇಳಿದಾಳೆ ಅಂತ ಹೇಳ್ತಾ ಇದ್ಲು ಒಂದ್ ದಿವಸ. ಹಾಂ, ಅದಕ್ಕೆ ಇವಾಗ ನನ್ನ ಹತ್ರ ಬೇಜಾರಾಗ್ತೈತೆ ಕಣಮ್ಮ ಅಂತ ಹೇಳ್ತಾಳೆ. ನನಗೆ ಅರ್ಥ ಆಗ್ಲಿಲ್ಲ, ಓ ಈಗ ಗೊತ್ತಾಗ್ತೈತೆ ನೀನು ಹೇಳ್ದಾಗ. ಹಾಂ, ಬೇಗ ಮದುವೆ ಮಾಡ್ರಿ ಅಂತ ಅವಳೇ ನಮಗೆ ಸೂಚನೆ ಕೊಡ್ತಾ ಇದ್ದಾಳೆ. ಹ್ಮ್
ಅಮ್ಮ ಸುಮ್ಮನಿರ್ತೀಯಾ? ನಾನೇ ನಿಗೇನ್ ನಿನ್ನ ಹತ್ರ ಹೇಳಿನ ಮದುವೆ ಮಾಡಿ ಕಳಿಸು ಅಂತಾನ? ಆ, ನಾನ್ ಬೇಜಾರಾಗ್ತಿದೆ ಅಂತ ಹೇಳಿದ್ರೆ ನೀನೊಬ್ಳು ಏನೇನೋ ಹೇಳ್ತೀಯ, ಹೋಗಮ್ಮ.
ಆಹಾಹಾಹಾಹಾ. ಏನು ಆಸೆನೇ ಇಲ್ಲ ಅನ್ನಂಗೆ ಹೇಳ್ತಾ ಇದ್ದಾಳೆ ನೋಡಮ್ಮ ಜಿಲೇಬಿ. ಹಾ, ಅವಳ ಜೊತೆಗಾತಿ ಮದ್ವೆ ಆಗಿ ಹೋದ್ಲಲ್ಲ, ಅದಕ್ಕೆ ಈಗ ಅವಳಿಗೂ ಮದ್ವೆ ಆಗ್ಬೇಕು ಅಂತ ಆಸೆ ಇರ್ಬೇಕು ಮನಸ್ನಾಗೆ. ಆದ್ರೆ ಅದನ್ನ ಹೇಳಕ್ಕೆ ಒದ್ದಾಡ್ತಾ ಇದ್ದಾಳೆ, ಬೇರೆ ಬೇರೆ ರೀತಿಲಿ ಹೇಳ್ತಾ ಇದ್ದಾಳೆ. ಏನ್ ಎಲ್ರು ಇಷ್ಟೊಂದು ಖುಷಿ ಖುಷಿಯಾಗಿ ಏನೋ ಮಾತಾಡ್ತಾ ಇದ್ದೀರಾ? ಏನ್ ವಿಷಯ ಅಮ್ಮ? ಏನಮ್ಮ ವಿಷಯ?
ನೋಡೋಣ, ಅತ್ತಿಗೇನು ಅಮ್ಮ ಏನು ಸೇರ್ಕೊಂಡು ನಾನು ರೇಗಿಸ್ತಾ ಇದ್ದಾರೆ, ನನ್ನ ಮದುವೆ ಮಾಡಿ ಕಳಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹ್ಮ್ ನನಗೇನು ಇಷ್ಟು ಬೇಗ ಮದ್ವೆ ಬೇಡ ಕಣೋ ಅಣ್ಣ, ನಾನೇನ್ ಮದ್ವೆ ಆಗ್ತೀನಿ ಅಂತ ಹೇಳಿದ್ನ. ಈಗ ನೋಡು ಅತ್ತಿಗೇನು ಅಮ್ಮ ಏನು ಹೆಂಗ್ ರೇಗಿಸ್ತಾ ಇದ್ದಾರೆ. ಮತ್ತಿನ್ನೇನೆ ಸೀತಾ, ನೀನು ದೊಡ್ಡವಳಾಗಿದ್ಯಾ, ನಿನ್ ಫ್ರೆಂಡ್ ಸೂಜಿ ಮದ್ವೆ ಮಾಡ್ಕೊಂಡು ಹೋಗಿ ಅಲೇನೆ ಒಂದ್ ಹದಿನೈದು ದಿವಸ ತಿಂಗಳಾಗ್ತಾ ಬಂತು. ಆ, ಮತ್ತೆ ನಿನಗೂ ಪಾಪ ಬೇಜಾರು, ಇದೆ ಇದೇ ಊರಾಗಿದ್ದು ಅವಳ ಜೊತೆಗೆ ಹೆಂಗೋ ಉಪ್ಪಿನಕಾಯಿ ಮಾಡ್ಕೊಂಡಿದ್ದೆ. ಆ, ಈಗ ಅವಳಿಲ್ವಲ್ಲ, ಅದಕ್ಕೆ ಬೇಜಾರಾಗ್ತಿದ್ಯಲ್ವಾ? ನಿನ್ನೂ ಮದ್ವೆ ಮಾಡಿ ಕಳ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತಿದ್ವಿ. ಯಾವತ್ತಿದ್ದು ಮದ್ವೆ ಆಗ್ಲೇಬೇಕಲ್ಲ ಅಲ್ವೇನ್ರಿ? ನೀವೇನ್ ಹೇಳ್ತೀರಾ?
ಅಯ್ಯೋ, ನನ್ನ ತಂಗಿ ಇಷ್ಟನೇ ನನ್ನ ಇಷ್ಟ. ಹಾಂ, ಅವಳು ಏನು ಹೇಳ್ತಾಳೋ ಹಂಗೆ. ಅವಳು ಯಾವಾಗ ಮದುವೆ ಆಗ್ತೀನಿ ಅಂತಾಳೋ ಅವಾಗಲೇ ಮದುವೆ ಮಾಡಿ ಕಳಿಸೋದು. ಹ್ಞೂ ಸೀತಾ, ನಿನಗೆ ಈಗಲೇ ಮದುವೆ ಬೇಡ ಅಂದರೆ ಪರವಾಗಿಲ್ಲ ಬಿಡು. ಹಾಂ, ನಿನಗೆ ಯಾವಾಗ ಇಷ್ಟ ಆಗುತ್ತೋ ಆವಾಗಲೇ ಮದುವೆ ಮಾಡೋಣ. ಹ್ಞೂ
ನನ್ ಮುದ್ದು ಅಣ್ಣ, ನೀನೊಬ್ನೇ ನನಗೆ ಸಪೋರ್ಟ್ ಮಾಡ್ತಾ ಇರೋದು. ನೋಡಿ, ಅದಕ್ಕೆ ಅಮ್ಮನು ಅಲ್ಲಿ ಮದುವೆ ಮಾಡಿ ನಾನು ಕಳಿಸ್ಬೇಕು ಅಂತಿದ್ದಾರೆ. ನಾನೇನ್ ಈ ಮನೆಗೆ ಭಾರ ಆಗಿದ್ದೀನಾ?
ಹಂಗಲ್ಲಮ್ಮ ಸೀತಾ, ನಿನಗೂ ವಯಸ್ಸಾಯ್ತು. ಹಾ, ನಾವು ಚೆನ್ನಾಗಿದ್ದಂಗೆ ಅಮ್ಮಯ್ಯನು ಚೆನ್ನಾಗಿದ್ದಂಗೆ ಮದುವೆ ಮಾಡೋಣ ಅಂತ ಅಮ್ಮಯ್ಯನ ಆಸೆ. ಹಾಂ, ಅವ್ರ ಆಸೆಗೆ ನೀನು ಯಾಕೆ ಬೇಡ ಅಂತ ಹೇಳು. ಹಾಂ, ನಿನಗೂ ಒಳ್ಳೆ ಹುಡುಗನೇ ನೋಡೋಣ ತಗೋ.
ಅಯ್ಯೋ ರೀ, ಅವಳಿಗೆ ಸೂಜಿನ ಮದ್ವೆ ಆಗೋಗಿದ್ದಾಳಲ್ಲ ಸೂಜಿ, ನಮ್ಮ ಅಕ್ಕ ಇರೋರು, ಆ ಊರಿಗೇನೆ ಮದ್ವೆ ಆಗೋಗ್ಬೇಕು ಅಂತ ಆಸೆ. ಅದಕ್ಕೆ ಆ ಊರಾಗೆ ಯಾರಾದ್ರೂ ಒಳ್ಳೆ ಹುಡುಗನ ಇದ್ರೆ ನೋಡ್ರಿ, ಮದ್ವೆ ಮಾಡಾಕನ. ಸೂ ನಮ್ಮ ಸೀತುಗುನು ಸೂಜಿ ಜೊತೆ ಇರ್ಬೇಕು ಅನ್ನೋದೇ ಆಸೆ. ಮದ್ವೆ ಆದ್ಮೇಲೂ ಸೂಜಿನ ಇವಳು ಹಂಗೆ ಮಾತಾಡ್ಕೊಂಡಿದ್ರಂತೆ, ಆ ಅತ್ತೆ ಹತ್ರ ಹೇಳಿದ್ಲಂತೆ ಆಲೇನೆ ಇವಳು.
ಹೌದಾ ಸೀತಾ, ಸರಿ ಆಯ್ತು ಬಿಡು. ಅದೇ ಊರಾಗೆ. ಅಯ್ಯೋ, ಅದು ನಿಮ್ಮ ಗೌರಿ ಅತ್ತಿಗೆ ಊರಲ್ವಾ ಸೀತಾ, ಆ ಊರಿಗೆ ನೀನು ಮದುವೆ ಆಗಿ ಹೋಗ್ತೀಯಾ?
ಅಯ್ಯೋ, ಗೌರಿ ಊರಾದ್ರೆ ಏನು ಅವ್ರ ಮನೆಗೆ ಸೊಸೆಯಾಗಿ ಹೋಗ್ತಾಳೆ? ಹಾ ಬಿಡು, ಏನು ಅದಕ್ಕೇನಂತೆ. ಗೌರಿ ಊರಾಗ್ಬಿಟ್ರೆ ಅಲ್ಲೇನು ಮದುವೆ ಯಾರು ಗಂಡುಗಳಿಲ್ವಾ, ಬೇರೆ ಮನೆ ಇಲ್ವಾ? ಏನು ಅವ್ರ ಮನೆಗೆ ಏನು ಹೋಗ್ಬೇಕಾಗಿಲ್ವಲ್ಲ? ಹಾ ಹೌದು ರೀ, ಅದೇ ಊರಲ್ಲೇನೆ ಯಾರಾದ್ರೂ ಒಳ್ಳೆ ಹುಡುಗ ಇದ್ರೆ ನೋಡ್ರಿ, ನಮ್ಮ ಸೀತುಗುನು ಆದಷ್ಟು ಬೇಗ ಮದ್ವೆ ಮಾಡ್ಬಿಡೋಣ. ಅವಳಿಗೂನು ಅಷ್ಟೇನೆ ಮದ್ವೆ ಆಗ್ಬೇಕು ಅಂತ ಆಸೆ ಐತಿ, ಆದ್ರೆ ಹೇಳಕಂತಿಲ್ಲ ಅಷ್ಟೇನೆ. ಹ್ಮ್ ಅಯ್ಯೋ, ಅದಕ್ಕೆ ಸುಮ್ಮನಿರಿ, ಅದಕ್ಕೆ ನೀವು ಆಗ್ಲಾಗ್ಲ ಅದೇ ಅನ್ಬೇಡಿ. ಹ್ಮ್
ಆಯ್ತು ಬಿಡು ಜಿಲೇಬಿ, ನೋಡೋಣ. ಅದೇ ಊರಲ್ಲೇನೆ ಯಾರಾದರೂ ಇದ್ದರೆ ಸೀನ್ ಮಾವನಿಗೂ ಲಸ್ ಲಸ್ಮಕ್ಕಗೂ ಹೇಳಿದ್ರೆ ನೋಡ್ತಾರೆ. ಯಾರಾದರೂ ಒಳ್ಳೆ ಹುಡುಗ ಇದ್ದರೆ ಹೇಳ್ರಿ ಅಂತ ಹೇಳಿದ್ರೆ. ಬಡವರಾದ್ರೂ ಪರವಾಗಿಲ್ಲ, ಒಳ್ಳೆ ಹುಡುಗ ಆಗಿರಬೇಕು. ಹ್ಞೂ ಏನಾದ್ರೂ ಕೆಲಸ ಮಾಡ್ತಾ ಇರಬೇಕು, ದುಡಿತಾ ಇದ್ರೆ ಚೆನ್ನಾಗಿ ನೋಡ್ಕೊಂತಾನೆ ನಮ್ಮ ಸೀತನ. ಹಾಂ, ನಮಗೆ ತಕ್ಕನಾದ ಅಂತ ಹುಡುಗ ಸಿಕ್ಕಿದ್ರೆ ಅಷ್ಟೇ ಸಾಕು.
ಹೌದು ರೀ, ನಮ್ಮ ಅಕ್ಕನೂ ಇದ್ದಾಳೆ, ನಮ್ಮ ಮಾವ ಇದ್ದಾರೆ. ಯಾರ ಹೇಳಿದ್ರೆ ಯಾರಾದ್ರೂ ಒಬ್ಬ ಒಳ್ಳೆ ಹುಡುಗನ ತೋರ್ಸೇ ತೋರಿಸ್ತಾರೆ.
ಊನ ಕಣ ಶಿವ, ಈಗ್ಲೇನೆ ನೀನು ಹೋಗಿ ಲಸ್ಮಕ್ಕನು ಸೀನಪ್ಪನು ಮಾತಾಡ್ಸ್ಕೊಂಬ ಹೋಗಿ. ಹಿಂಗೆ ನಮ್ಮ ಸೀತನ್ ಮದುವೆ ಮಾಡಬೇಕು ಅಂತಿದ್ದೀವಿ, ಯಾರನ್ನ ಒಳ್ಳೆ ಗಂಡಿದ್ರೆ ಹೇಳ್ರಿ ಅಂತಾನ. ಅವ್ರ ಮನೆಗ ಅಮ್ಮ, ಅಲ್ಲಿ ಗೌರಿರ ಅಮ್ಮ ಇರ್ತಾರೆ. ನಾನು ಅವ್ರ ಮನೆಗೆ ಹೋದ್ರೆ ಅವರು ಏನಂತಾರೋ ಏನೋ.
ಅಯ್ಯೋ, ಅವಳು ಯಾಕೋ ಅಂತಾಳೆ ಕೆಂಚಮ್ಮ, ಏನು ಸಂಬಂಧ ಮೊದ್ಲು ಸಂಬಂಧ ಇತ್ತಲ್ಲ ಅದಕ್ಕೆ ಪರಿಚಯ ಇರೋದಕ್ಕೆ ಬಂದಿದಿ ಅಂತ ಹೇಳು, ಏನಾಗಲ್ಲ. ಸೀನಪ್ಪ ಏನು ಅಂಬಲ್ಲ, ಹೋಗಿ ಮಾತಾಡ್ಸ್ಕೊಂಬ. ಹೆಂಗಾದ್ರೂ ಆಗ್ಲಿ, ತುಂಬಾ ದಿನ ಆಯ್ತು ಅವ್ರನ್ನೂ ಮಾತಾಡ್ಸಿ ಹೋಗ್ಬಾ.
ಸರಿ ಅಮ್ಮ, ಆಯಿತು. ಈಗ ಊಟಕ್ಕೆ ಇಕ್ಕೊಂಬರಾಗ್ರಿ, ನಾನು ಹೊಟ್ಟೆ ಹಸಿತೈತೆ, ಊಟ ಮಾಡಬೇಕು. ಸೀತಾ ಬಾ, ನಾನು ನೀನು ಜೊತೆಗೆ ಊಟ ಮಾಡೋಣ. ಬಾರಮ್ಮ ನೀನು.
ಸರಿ ಆಯ್ತು ರೀ, ಕೂತ್ಕೊಳ್ರಿ, ಊಟಕ್ಕೆ ಇಕ್ತೀನಿ ಎಲ್ರಿಗೂ. ಅತ್ತೆ ನೀವು ಕೂತ್ಕೊಳ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.